ಒಂದೀಟರ ಅಲ್ಲಿಗೆ ಆಡುವಲ್ರಲ್ಲೋ. ಇದು ಹೆಂಗಾತಂದ್ರ ಮದ್ವಿ ಮಾಡಸ ಹುಚ್ಚು ಬಿಡ್ತೈತಿ, ಹುಚ್ಚು ಬಿಡ್ಲಿ ತಡಿ ಮದ್ವಿ ಮಾಡಿಸ್ತೀವಿ ಅನ್ನಂಗಾತಿದು. ನಾವು ಜನ ಸ್ವಲ್ಪ ಹೋಗಕ್ ಚಾಲು ಆದ್ರ ಕಾರ್ಯಕ್ರಮ ಮುಗಿಸೋಣ ಅಂತ ನಾವು, ಅವ್ರು ಇವ್ರು ಸ್ವಲ್ಪ ಕೊನೆದಾಗ ಹಾಡು ಹೇಳಿ ತಡಿ ನಾ ಮತ್ತ ಹೋಗೋಣ ಅಂತ ಅವ್ರು. ಹಿಂಗ ಬೆಳತನ ಶಿವರಾತ್ರಿ ಮಾಡ್ತೀರ ಹೇಳ್ರಿ ನೀವು, ಗೊತ್ತಾಗದ ನಮಗ. ಏನಾಗ್ಬಿಟ್ಟದ ಮನ್ಯಾಗ ಒಂದು ನೂರು ತೊಲೆ ಬಂಗಾರ ಇಟ್ಟಿದ್ದೆ, ಕಳು ಮಾಡಿಬಿಟ್ಟಾರ ಯಾರು. ನೀವಲ್ಲ ಬಿಡ್ರಿ, ನೀವೆಲ್ಲ ಅದ್ರಾಗೆಲ್ಲ ಭಾಳ ಕಳ್ತನ ಮಾಡೋ ಮಂದಿ ಅಲ್ಲ ನಮ್ಮ ಉತ್ತರ ಕರ್ನಾಟಕದವ್ರು. ಇನ್ನು ಕಳ್ತನ ಮಾಡಿದವ ಏನಾರ ಸಿಕ್ಕನಂದ್ರ ಕೈಯಾಗ ಹಬ್ಬ ಮಾಡೋರ ಖರೆ, ಹೌದಾ? ಈಗ ನೂರು ತೊಲಿ ಬಂಗಾರನ ಯಾವ ಮಗ ತಗೊಂಡನ, ಸಿ ಸಿ ಟಿವಿ ಒಂದಿಟ್ಟಿಲ್ಲ ನೋಡ್ರಿ ನಮ್ಮ ಮನ್ಯಾಗ ನಾನು. ಅದು ಯಾವ ತಗೊಂಡನಂತ ಗೊತ್ತಾಗಲ್ತು, ಏನು ಮಾಡುದಂತ ಹೇಳಿ ಚಿಂತೆ ಹತ್ತೈತಿ.
ಏ ಹಲೋ, ಏ ಏ ಏ ಕಡೆ ಏ ಕಡೆ ನಮ್ಮ ಸಂಘದವ್ರ ಕಡೆ ಸಂಘದವ್ರ ಇಲ್ಲ ಇಲ್ಲ
ಹಾ, ಯಾವಲ್ಲ? ಓ ನೀ ಏನು ಗಂಟು ಬಿದ್ದಿಯೋ ಸಂಘದವ್ರ ಸಂಘದವ್ರು.
ಚಿನ್ನ ಕಳ್ಕೊಂಡ?
ನಿನಗೊಂದು ರಿಕ್ವೆಸ್ಟ್ ಮಾಡ್ಕೊಲ್ಲೇನ, ನಿನ್ನ ಪ್ಯಾಂಟರ ಕಳೆದು ಕೊಡೋ ಮಾರ್ರೆ.
ಏ ಚಿ ಏ ಚಿನ್ನ ಕಳ್ಕೊಂಡೇನ?
ಹ್ಞೂ, ಏ ನೂರು ತೊಲಿ ಬಂಗಾರ ಹೋಗ್ಲಿ ಬಿಡು ಅಪ್ಪ, ಬೇಡ, ಸ್ವಲ್ಪ ಹುಡಿ ಕೊಡಕ್ಕೆ ಏನಾರ ಹೆಲ್ಪ್ ಮಾಡು.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು, ಮ ಮತ್ತೆ ಇವಾಗ ತಾನೇ ಬೈದೆಲ್ಲ.
ಏನ ಅಯ್ಯೋ ನಮ್ಮಪ್ಪ ನೀ, ನಮ್ಮಪ್ಪ ನನ್ನ ಬಂಗಾರ ಗಿಂಡಿ.
ಹಾ ಅದೇ ನೂರು ತೊಲೆ ಚಿನ್ನ ನೋಡ್ದೆ, ಆದ್ರೆ ಹೇಳಲ್ಲ.
ಹಾ ನೋಡ್ದೆ ಯಾವಾಗ ಯಾವ ನನ್ನ ಬಂಗಾರ
ಹಾಗಾದ್ರೆ ಸಂಘದವ್ರಿಗೆ ಒಂಚೂರು ಜೈ ಅನ್ನು, ಸಂಘದವ್ರಿಗೆ.
ಜೈ
ಹಾ ಆದ್ರೆ ಹೇಳಕ್ ಮನ್ಸೇ ಇಲ್ಲ.
ಮಾಡಬೇಡ.
ಹಾ
ನೀ ಏನಾದ್ರು ಹೇಳಿದ್ವಿ ಅಂದ್ರೆ ಅದ್ರಾಗ ಹತ್ತು ತೊಲಿ ಬಂಗಾರ ನಿನ್ಗ ಕೊಡ್ತೀನಿ, ನಿಂಗ ಕೊಡ್ತೀನಿ, ಹೌದಾ?
ನಂಗೆ ಹೇಳ್ತೀನಿ. ಹಾ ಹಾ
ಹೇಳ್ತಿ? ಬಾ ಕುಂದ್ರ ಬಾ, ನೆಂಟ್ರನ್ನ ಹಂಗೆಲ್ಲ ನಿಂದ್ರಿಸಿ ಮಾತಾಡಿಸಬಾರ. ಕುಂದ್ರ ಕುಂದ್ರ. ಚಾಗಿ ಕುಡಿತಿ?
ಏ
ಚೂಡ, ಉಪ್ಪಿಟ್ಟು, ಅವಲಕ್ಕಿ, ಚುಮ್ಮರಿ, ಗಿರ್ಮುಟ್ಟು ಸದ್ಯ. ಏ ಮತ್ತ ಸೂರ್ಯ ಯಾರು ತಗೊಂಡೋಗ್ಯಾರ ಬಂಗಾರ?
ಹಾ ಟೀ ಶರ್ಟ್ ಹೊಳಿತಾವೆ.
ಇಲ್ಲ ಇಲ್ಲ ಇಲ್ಲ, ಆಯ್ತು ಆಯ್ತು, ಸಾರಿ ಸಾರಿ ಸಾರಿ.
ಹಾ ಹೇಳ್ತೀನಿ.
ಯಾ ಯಾರು ತಗೊಂಡೋಗ್ಯಾರ?
ಹಾ ಹಾ ಬೆಳಿಗ್ಗೆ ಐದು ಗಂಟೆ ಕೋಳಿ ಅಂತ ಕೂಗ್ತು.
ಹಾ ಹಾ ಹಾ.
ನಾನು ಎದ್ದು ಸೀದಾ ಬಂದು ನಳ ಓಪನ್ ಮಾಡಿ ಒಂದ ಎರಡ ಮೂರ ನಾಲ್ಕ ಎಲ್ಲ ಮುಗಿಸ್ಕೊಂಡು,
ಏಯ್ ಏನಣ್ಣ ಅವೇನೋ ಕೇಳಾಗ
ಒಂದ ಎರಡ ಓಕೆ, ಮೂರ ನಾಲ್ಕ ಅಂದರೆ?
ಅಯ್ಯೋ ಒಂದ ಎರಡ ಮೂರ ಕಾಲು ತೊಳಿತೀನಿ ಅಂದಕ.
ಏ ಕಾಲ್ ಪಾಪ, ಸಾರಿ ಅಣ್ಣ, ಗೊತ್ತಾಗ್ಲಿಲ್ಲ ಅಣ್ಣಂಗ, ಅದು ನನಗೂ ಕನ್ಫ್ಯೂಷನ್ ಇತ್ತು. Thank you ಅಣ್ಣ, thank you. ಹಾ ಹೇಳು.
ಬೆಳಿಗ್ಗೆ ಐದು ಗಂಟೆ
ನಾವು ಕಿಸಬಾಯಿ ಎಲ್ಲಿಂದ ಬಿಟ್ಟಿ ಅಲ್ಲಿಂದ ಹೇಳ.
ನಂಗೊಂದು ಪ್ರಾಬ್ಲಮ್ ಇದೆ.
ಏನು?
ನಾನು ಏನಾದರೂ ಹೇಳೊತ್ತಿಗೆ ಮಧ್ಯೆ ಯಾರಾದರೂ ಮಾತಾಡಿದ್ರೆ ನಾನು ಫಸ್ಟಿಂದ ಶುರು ಮಾಡವ.
ಹ್ಮ್
ಹೌದು.
ಹೇ ಯಾವಲ್ಲ ಯಾವ ಅಣ್ಣ, ನೀ ಪೂರ್ತಿ ಸ್ಟೋರಿ ಹೇಳು ಮಟ್ಟ
ಹಂಗ್. ಆ. ಅಂ.
ಹುಚ್ಚ ಬಂದ್ರೆ ತಡ್ಕೊಂಡು ನಿಂದಿರ್ತೀನಿ.
ಆಂ.
ದಯವಿಟ್ಟು ಇಪ್ಪ ಯಾರು ಯಾರು ನಡ್ಬರಕ್ ಯಾರು ಮಾತಾಡಬೇಡ್ರಿ, ನಿಮ್ಮ ಕಾಲು ಬೀಳ್ತೀನಿ, ನಡ್ಬರಕ್ ಯಾರು ಮಾತಾಡಬೇಡ್ರಿ. ಎಲ್ಲ ನಮ್ಮ ಬಂಗಾರ ಗಿಂಡಿಗಳು ಯಾರು ಮಾತಾಡ. ಅಣ್ಣ ಒಂದಲ್ಲ ಹತ್ತು ಹಾಡ್ತೀನಿ, ಮಾತಾಡಬೇಡ. ನಡ್ಬರಕ್ ಯಾರು ಮಾತಾಡಬೇಡ್ರಿ, ಅವನಿಗ ರೋಗ ಹತ್ಯದ.